ಮನೆಗೆ ಬೇಕಾದ ರೆಡಿಮೇಡ್ ಡೋರ್, ಪ್ಲೈವುಡ್, ಲ್ಯಾಮಿನೇಟ್ಸ್, ಗ್ಲಾಸ್, ಡೋರ್ lock, ವುಡ್ ಬೀಡಿಂಗ್ಸ್ ಮತ್ತು ಹಾರ್ಡ್ವೇರ್ ಐಟಂಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ದೊರೆಯುತ್ತವೆ. ಗ್ರಾಹಕರು ಈ ಸುವರ್ಣಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮಾಲೀಕರು ದುರ್ಗವರ ರಂಗಸ್ವಾಮಿ, ಸಾರಿಕ ಎಂಟರ್ಪ್ರೈಸಸ್, ರಾಮಕೃಷ್ಣ ಟಾಕೀಸ್ ಪಕ್ಕ, ವಿರಾಟ್ ಸಾಯಿ ಕಾಂಪ್ಲೆಕ್ಸ್, ರೈಲ್ವೆ ಸ್ಟೇಷನ್ ರಸ್ತೆ, ಚಳ್ಳಕೆರೆ. ಹೆಚ್ಚಿನ ಮಾಹಿತಿಗಾಗಿ ರಂಗಸ್ವಾಮಿ ಬಿ 9880120855, ನಾಗರಾಜ್ 63618 57845 ಸಂಪರ್ಕಿಸಲು ಕೋರಲಾಗಿದೆ. ಮಾಲೀಕ ರಂಗಸ್ವಾಮಿ ನೇನು ಹೇಳಿದ್ದಾರೆ ನೀವೇ ಕೇಳಿ.
ಚಳ್ಳಕೆರೆ ಮಹಾಜನತೆಗೆ ಒಂದು ಸುವರ್ಣ ಅವಕಾಶ. ಲ್ಯಾಮಿನೇಟೆಡ್ ಡೋರ್ಸು ಕೇವಲ ಬರೀ 2999 ರೂಪಾಯಿಗೆ, 5 ವರ್ಷ ಗ್ಯಾರಂಟಿ ಇರುತ್ತೆ. ಮತ್ತು ಇದ್ರ ಜೊತೆಗೆ 3 ಇಂಚಸ್ಸು ಮತ್ತು ಒಂದು ಡೋರ್ ಕಿಟ್ಟು ಸೇರಿ 3999 ರೂಪಾಯಿಗೆ ಸಿಗುತ್ತೆ.